అది అది అంతే సేమ్ వాన
ನೇಚರ್ಗೋಸ್ಕರ ಏನೋ ಒಂದು ಮಾಡೋಣ. ಗೌರ್ಮೆಂಟ್
ಅಣ್ಣ ಹಿಂಗೆ 5 ಅಡಿ,
లేయర్ వేసే ముందు వాటర్ ఉన్నాయా అవసరం లేదు.
ಆಮೇಲೆ ಹಿಂಗೆ 10 ಅಡಿ.
వాటర్ లైట్గా
లైట్
ಏನ ಗೊಬ್ಬರ ಹಾಕಿ ಆಕ್ಚುಲಿ ಇದು ಫಸ್ಟ್ ಹಾಕ್ಬಿಟ್ಟಿದ್ರೆ ಹಾಕಂಗಿಲ್ಲ, ನೀರು
ఇట్లా
ఫస్ట్
ಹಾಕೊಂಬ.
ఇది మనకు పెద్ద పెద్ద చేసుకోవచ్చు సోమాలి దగ్గర ఉన్నప్పుడు సోమాలి అంటే
ಗೋಮಾಳ ನಮ್ಮ ಸರ್, ಇದು ಮಠ ಇರಬೇಕು,
ತೋರಿಸಿ ಗೋಕೃಪಾಮೃತ ತೋರಿಸಿ ಅಮ್ಮ.
డ్రై లీవ్స్ వేయలేదు కదా, డ్రై
ಈ ಬನ್ನಿ,
ಗೋಮಾತೆ ಇರಬೇಕು. ನಾವು ಇರ್ತೀವಿ, ಇನ್ನೊಂದು 50 ವರ್ಷ
లీవ్స్ వేయలేదు కదా.
ಇಲ್ಲ ನೋಡಿ, ಇಲ್ಲ ನೋಡಿ,
అదే
ಆಯ್ತು ಹೋಗ್ಬಿಡ್ತೀವಿ.
ಇದೊಂದು ಕಲ್ಚರ್, ಇದು ಗೋಕೃಪಾಮೃತ ಕಲ್ಚರ್ ಇದು
ಮಠ ಇರಬೇಕು, ವ್ಯವಸ್ಥೆ ಇರಬೇಕು,
చెత్త
ನೋಡ್ಕೊಂಬಿಡಿ ನಿಮಗೆ ಗೋಕೃಪಾಮೃತ ಗೊತ್ತಿಲ್ವಾ?
ಗೋಶಾಲೆ ಇರಬೇಕು. ಖಂಡಿತ ಇಲ್ಲ, ಒಳ್ಳೆ ಹಾಲ ಇಟ್ಬಿಟ್ರೆ
ಗೋಕೃಪಾಮೃತ ಅಂದ್ರೆ ಹಸು, ದೇಸಿ ಅಣ್ಣ ಒಂದು ನಿಮಿಷ, ದೇಸಿ ಹಸುವಿನ ಒಂದು ಏನೋ ಅದು ಕರು ಹಾಕುತ್ತಲ್ಲ, ಕರು ಹಾಕುವಾಗ ಒಂದು ಲಿಕ್ವಿಡ್ ಬರುತ್ತೆ. ಆ ಲಿಕ್ವಿಡ್ ಬಂದು ಗೋಪಾಲ್ ಸುತ್ತೇರರು ಗೊತ್ತಲ್ವಾ, ಅವರೊಂದು ರೆಡಿ ಮಾಡಿರೋ ಕಲ್ಚರ್ ರೆಡಿ ಮಾಡಿಬಿಟ್ಟು ಕೊಟ್ಟಿರೋವಂಥದ್ದು ಗೋಕೃಪಾಮೃತ. ಒಂದು ಎಲ್ಲ ಕಡೆ ಬಾಟ್ಲ್ಗಳು ಸಿಗುತ್ತೆ. 1 ಲೀಟ್ರು ಅಥವಾ 1 ಲೀಟ್ರ್ ಗೋಕೃಪಾಮೃತ ಜಲನ ತೊಗೊಂಬಂದು ನಾವು ಒಂದು ದಿವಸ 2 ದಿವಸ ಒಳಗಡೆ 200 ಲೀಟ್ರ್ ಡ್ರಮ್ ನೀರು ತೊಗೊಂಬಿಟ್ಟು ಅದ್ರ ತುಂಬ ನೀರು ಹಾಕಿ ಅದಕ್ಕೆ ಬೆಲ್ಲ ಕೊಟ್ಬಿಟ್ಟು ಬೆಲ್ಲ ಹಾಕಿ 2 ಲೀಟ್ರ್ ಮಜ್ಜಿಗೆ 1 ಲೀಟ್ರ್ ಗೋಕೃಪಾಮೃತ ಹಾಕಿ ನೀಟಾಗಿ ಸಿಂಗಲ್ ಡೈರೆಕ್ಷನಲ್ಲಿ 5ರಿಂದ 6 ದಿವಸ ನಾವು ರೊಟೇಟ್ ಮಾಡಿದ್ರೆ ಕ್ಲಾಕ್ ವೈಸು ಗೋಕೃಪಾಮೃತ ಕಲ್ಚರ್ ರೆಡಿ ಆಗುತ್ತೆ.
క్లాక్ వైజ్
ಈ ಕಲ್ಚರನ್ನು ಡೈರೆಕ್ಟಾಗಿ 10 ಲೀಟ್ರ್ ನೀರಿಗೆ 2 ಲೀಟ್ರ್ ಕಲ್ಚರ್ ಹಾಕಿ ಮಿಕ್ಸ್ ಮಾಡಿ ಗಿಡಕ್ಕೆ ಸ್ಪ್ರೇ ಮಾಡಿದ್ರೆ ಕೀಟಗಳ ಬಾಧೆ ಕಂಟ್ರೋಲ್ ಆಗುತ್ತೆ, ಗಿಡದ ಬೆಳವಣಿಗೆ ಚೆನ್ನಾಗಾಗುತ್ತೆ. ಇದನ್ನು ಗೊಬ್ಬರಕ್ಕೆ ನಾವು ಮಿಕ್ಸ್ ಮಾಡಿಬಿಟ್ಟು, ಅಂದರೆ 1 ಲೀಟ್ರು ಕಲ್ಚರ್ಗೆ 10, 15, 20 ಲೀಟ್ರ್ ನೀರು ಮಿಕ್ಸ್ ಮಾಡಿ ಎರಚೋದ್ರಿಂದ ಇದರಲ್ಲಿರೋ ಬ್ಯಾಕ್ಟೀರಿಯಾ ಅದಕ್ಕೆ ಡೆವಲಪ್ ಆಗಿಬಿಟ್ಟು ಆಟೋಮೆಟಿಕ್ಲಿ ಗೊಬ್ಬರನ ಜಾಸ್ತಿ ಮಾಡುತ್ತೆ, ಬೇಗ ಗೊಬ್ಬರ ಹಾಕೋಕೆ ಹೆಲ್ಪ್ ಮಾಡುತ್ತೆ. ಇದೊಂದು ಬ್ಯಾಕ್ಟೀರಿಯಾ ಕಲ್ಚರ್.
కల్చర్.
ಅದು ಇದು ಇವೆರಡು.
ಅದು ಸಗಣಿ ಅಣ್ಣ, ಸಗಣಿ ಗಂಜಲ ಹಾಕೋದಲ್ಲ ಅದು,
ಅದು ಅವಾಗಲೇ ಅಲ್ಲಿ ಅಲ್ಲಿ ಹಾಕದ್ರಲ್ಲ ಅದು
ಹಾಂ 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 ಹಾಂ
ಅದು ಇದಕ್ಕೂ ಮಿಕ್ಸ್ ಮಾಡ್ಬೋದು. ಇದು ಯಾವುದು ನನ್ನ ಹತ್ರ ಇಲ್ಲ ಅಂದರೆ ಇದನ್ನಾದರೂ ಹಾಕ್ಕೊಳ್ಳಿ.
ಹಾಂ ಹಾಂ.
ಇದೊಂದು ಬ್ಯಾಕ್ಟೀರಿಯಾ.
ఇది ఏంటి? ఇది
ಬೇಡ ಬೇಡ ಗಂಜು ಮಳ್ಳ ನೀళ్ళు ಬೆಲ್ಲಂ.
బెల్లం, ఇదేమో మజ్జిగ బెల్లము.
జీవామృతం వేసుకోవచ్చు, లేదంటే ఇది
ಇದು ಬೇರೆ, ಇದು ಬೇರೆ, ಕನ್ಫ್ಯೂಸ್ ಮಾಡ್ಕೋಬೇಡಿ.
ಅದೇ ಮಜ್ಜಿಗೆ ಎಲ್ಲ దానికేನು
అదే అదే అదే
ಇದು ಕಲ್ಚರ್, ಇದು
నేను నీకు
అదే కల్చర్.
ಟೀ, ಇದು
అదే అదే
ఇందాకనే చెప్పినాను,
ಕಾಫಿ.
అర్థమైంది అర్థమైంది.
అర్థమైందా? మన దగ్గర ఏది ఉంటే అది అది ఇది అని లేదు.
ಓಕೆ, ಹಾಕಮ್ಮ, ನೀರು ಹಾಕಮ್ಮ,
జీవామృతమైన కల్చర్.
ನಿಲ್ಲಿಸಿ ನಿಲ್ಲಿಸಿ, ಹಾಕಿ ಹಾಕಿ ಹಾಕಿ. ಅದು
దానికి వేశారు కదా అదే ఇది.
ಹಾಂ ಎರಡು ತಗೊಂಬ. ಎತ್, ಹುಷಾರು ಹುಷಾರು. ಹಾಂ, ಬಾಕ್ಸು ಬಾಕ್ಸು, ಅಲ್ಲಿಂದ ಬಾಕ್ಸು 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 ಬಾಕ್ಸು, ಚೆನ್ನಾಗಿ ಎಲ್ಲ ಕಡೆ ಹೋಗ್ಲಿ. ನೋಡಿ ಸರ, ಈಗ ಈ ಕಡೆ ಕೊಡು, ಈ ಕಡೆ ಕೊಡು. ಇದ್ರ ಮೇಲೆ ಚೆಲ್ಲಮ್ಮ, ಇದ್ರ ಮೇಲೆ ನೋಡಿ. ಈ ಥರ ಚೆನ್ನಾಗಿ ನೆನ್ಕೊಂಡ್ರೆ ಏನಾಗುತ್ತೆ, ಕೆಳಗಡೆ ಏನನ್ನ ಅರ್ಥ್ವಾರ್ಮ್ಸ್ ಬ್ಯಾಕ್ಟೀರಿಯಾಗಳಿದ್ರೆ ಮೇಲೆಗಡೆ ಬರುತ್ತೆ ತಿನ್ನೋದಕ್ಕೆ, ಆವಾಗ ಬೇಗ ಗೊಬ್ಬರ ಆಗುತ್ತೆ.
మామూలుగా అయితే ప్లెయిన్గా ఏదైనా ఆప్షన్ ఎరువు కూడా లేదు.
ಆಕ್ಚುಲಿ ಹಂಗೆ ಮಾಡೋದು. ಏಯ್ ಯಾವಲ್ಲೇ ಈಗ ಬಂದೆ, ನಾನು ನೋಡೇ ಇಲ್ಲ ನೀನು ಇಲ್ಲೇ ಅಪ್ಪ.
ನಾನು ಅವಾಗ ನಮಸ್ಕಾರ
ಇಲ್ಲಿ ಬಂದು
ಹಾಕ್ ಹಾಕ್ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ನೋಡಿ, ಫಸ್ಟು 5 ಅಡಿ ಹಿಂಗೆ 10 ಅಡಿ ಅಗಲ ಬೆಡ್ ರೆಡಿ ಮಾಡಿಕೊಂಡು ನೀಟಾಗಿ ಲೆವೆಲಾಗಿ ಮಾಡಿಕೊಂಡು ಸಗಣಿ ನೀರಿರ್ಬೋದು, ಸ್ಲರಿ ಇರ್ಬೋದು, ನೀರು ಹಾಕಿ ಚೆನ್ನಾಗಿ ನೆನೆಸ್ಬೇಕು. ಆ್ಯಕ್ಚುಲಿ ಇದನ್ನ ಒಂದ್ ದಿವಸ ಮುಂಚೆನೆ ಮಾಡ್ಕೊಂಡ್ರೆ ನಮಗೆ ಕೆಲಸ ಈಸಿ ಆಗುತ್ತೆ. ನಿಮಗೆ ಗೊತ್ತಾಗ್ಲಿ, ನಿಮ್ ಪ್ರಾಕ್ಟಿಕಲ್ ಆಗಿ ಇರ್ಲಿ ಅಂತ ಇವತ್ತೇ ಶುರು ಮಾಡಿರೋಂಥದ್ದು. ಹೀಗೇನೆ ಆಯ್ತಾ? ಈ ಥರ ಅದೇ ಮಾಡ್ಬೋದು, ನಿಮ್ಗೆ ಅನುಕೂಲ ನೋಡ್ಕೊಂಡು ಟಾರ್ಪೋಲ್ ಕೆಪಾಸಿಟಿ ನೋಡಿಕೊಂಡು ನೀವು ಮಾಡ್ಬೋದು.
ಇಂಟ್ರೆಸ್ಟ್ ನೀರಿಗೆ ಮಿಕ್ಸ್ ಮಾಡಲ್ಲ, ಎಲ್ಲ ಗಟ್ಟಿಯಾಗಿ ಹಂಗೆ ಮಿಕ್ಸ್ ಮಾಡಿ ಒಂದು ಡ್ರಮ್ ಪೂರ್ತಿ ಮಾಡಿಕೊಂಡು ಆಮೇಲೆ ಲೈಟಾಗಿ ನಮ್ಗೆ ಒಂದೊಂದು ಗಿಡಕ್ಕೆ ಒಂದೊಂದು ಕೆಜಿ ಆ ಥರ ಡೈರೆಕ್ಟ್ ಹಂಗೆ ಹಾಕೋದು ಒಂದು ಗಿಡಕ್ಕೆ.
10 15 ಆ ಚೆಲ್ಬಿಡಮ್ಮ, ಇರೋದಲ್ಲ ಚೆಲ್ಬಿಡು, ನೆನ್ಸ್ಬಿಡು, ಇನ್ನೊಂದಕ್ಕೆ ಅದಕ್ಕೆ ಸಪ್ರೇಟ್ ಮಾಡ್ಬಿಡ್ರ ಮತ್ತೆ. ನೆಕ್ಸ್ಟ್ ಇದಕ್ಕೆ ಬರೋಷ್ಟೊತ್ತಿಗೆ ರೆಡಿ ಮಾಡ್ಕೊಡ್ರಮ್ಮ.
ಒಂದು 2 ಲೀಟರ್
ಗಂಜಲ ಸ್ವಲ್ಪ, ಬೆಲ್ಲ ಸ್ವಲ್ಪ, ಕೃಪಾಮೃತ, ಸಗಣಿ. ಓಕೆ, ಇದು ಒಂದು ಲೇಯರ್ ಹಾಕಿದ್ವಲ್ಲ, ಈಗ ಏನು ಮಾಡಬೇಕು?
ಮಳೆ ಆಗೈತೆ, ಮಳೆ ಆಗೈತೆ.
ಕೃಷಿ ವೇಸ್ಟ್ ಅಮ್ಮ, ಚೀಲ ಚೀಲ ಕೊಡ್ರಮ್ಮ, ಚೀಲ ಕೊಡ್ರಿ.
ಏನು ಕರ್ಗಾಗೋಗ್ಬಿಟ್ಟಿದೆಲ್ಲ.
ಇನ್ನೊಂದು ಇಬ್ರು ಮೂರು ಜನ ಹೋಗಿ ಎತ್ಕೊಂಬರ್ರಿ ಹೊಸದು.
ಜಗಳ ಆಗೈತೆ ಮನ್ಯಾಗ, ತೊಗೊಂಡ್ಬಂದ್ಬಿಟ್ಟೆ.
ಕೃಷಿ ವೇಸ್ಟ್ ಹಾಕೊಂಬರ್ರಿ.
ಜಗಳ ಮಾಡಿ ನಮ್ಮ ಬಯ್ಯಾರು ಬಡದಾರ.
ಯಾರು ಕೃಷಿ ವೇಸ್ಟು ಇಲ್ಲ ಸಗಣಿ ಯಾವ್ದಾದ್ರು ನಡೀತು.
ನಮ್ಮ ಅಣ್ಣ
ಏ ಸಗಣಿ ಹಾಕೊಳ್ಳಿ, ಹಾಕಿ ಹಾಕಿ ಶುರು ಮಾಡಿ ಅಮ್ಮ. ಮಾಡ್ಲಿ ಕೊಡು ಅಮ್ಮ, ಮಾಡ್ಲಿ ಕೊಡ್ರಮ್ಮ, ಬೇಗ ಬೇಗ.
ಇದಕ್ಕಿನ್ನ ಸ್ಮೆಲ್
ಇನ್ನು ಕೃಷಿ ವೇಸ್ಟ್ ಎತ್ಕೊಂಬರ್ಬೇಕು ನೀವು ಹೋಗಿ. ಇಲ್ಲಿ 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 ಅಲ್ಲೇ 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 ಮಾಡ್ಲಿ ಕೊಡು, ಅಲ್ಲೇ ಅಲ್ಲೇ ಇಲ್ಲಿ ಹೋಗಿ ಬಿಟ್ಟು ಇನ್ನೊಂದು ಸ್ವಲ್ಪ ಎತ್ಕೊಂಡ್ಬರ್ಬೇಕು, ಕಲ್ಕೊಂಬರುತ್ತೆ. ಇದೆಯಾ? ಕೊಡಿ ಕೊಡಿ ಅಮ್ಮ, ಕೊಡಿ ಅಮ್ಮ, ಕೊಡಿ ಅಮ್ಮ, ಅಲ್ಲಿ ತುಂಬ್ರಿ ತುಂಬ್ರಿ, ಪಟ ಪಟ ತುಂಬ್ಕೊಡ ತಗೊಳ್ಳಿ. ಇದಕ್ಕೆ ಈ ಕಡೆಯಿಂದ ಇದು ಹಾಕ್ತಾ ಹೋಗಿ ನೀವು.
ಈ ಕಡೆ
ಅದು ಆಮೇಲೆ ಆಮೇಲೆ ಗೊಬ್ಬರ ಅಂತ ನೀರು ತುಂಬ್ತಾ ತುಂಬಿ ಇಟ್ಕೊಳ್ಳಿ, ತುಂಬಿ ತುಂಬಿ ತುಂಬಿ. ಅಮ್ಮ ತುಳಿಬೇಡಿ, ಹಿಂಗ ಹೊರಗಡೆಯಿಂದ ಹಾಕಿ, ಯಾಕಂದ್ರೆ ನೀವು ಸ್ಲಿಪ್ ಆಗುತ್ತೆ ಕಾಲು. ಈಗ ಓಕೆ, ಹೋಗ್ತಾ ಹೋಗ್ತಾ ಇಲ್ಲಿಗೆ ಹೋಗುತ್ತೆ ಡೆಪ್ತು. ಹಿಂಗೆ ಬಾ, ಪಾಸ್ ಮಾಡು, ಹಂಗೆ ಪಾಸ್ ಮಾಡು, ಹಂಗೆ ಪಾಸ್ ಮಾಡು ಅಂತ ಬೇಸ.
ಇವರು ಅಲ್ಲಿ
ಇಲ್ಲಿ ನಿಂಗೆ ನಿಂತ್ಕೊಳ್ಳಿ, ಹಿಂಗೆ ನಿಂತ್ಕೊಳ್ಳಿ ಅಮ್ಮ, ಇಲ್ಲಿ ಇಲ್ಲೇ ಇಲ್ಲವ್ರು ನಿಂತ್ಕೊಳ್ಳಿ, ಹಿಂಗೆ ಪಾಸ್ ಆಗುತ್ತೆ. ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಗೊಬ್ಬರ ಹಾಕಿ.
ಒಂದು ನಾಲ್ಕು ಜನ ನಿಂತ್ಕೊಳ್ಳಿ ಸರ್, ಈ ಕಡೆ ಪಾಸ್ ಮಾಡುವಂತ.
ಇನ್ನ ಬಾಣ್ಲಿ ಇಲ್ವಾ? ಅದು ಬಾಣ್ಲಿ ಕೊಡಿ ಅಮ್ಮ, ಇನ್ನೊಂದು ಬಾಣ್ಲಿ ಕೊಡಿ, ಅದನ್ನು ಚಲಕೆ ಕೊಡಿ, ತುಂಬ್ಕೊಳ್ಳಿ ಇನ್ನ ಬೇಗ. ಇವ್ರೆ ತುಂಬ್ಕೊಡಿ, ತುಂಬ್ಕೊಡು ತುಂಬ್ಕೊಡು. ಸ್ವಲ್ಪ ಪ್ರಾಕ್ಟಿಕಲ್ ನೀವು ಕೈಯಾಗಿ ಮಾಡೋದೇ ಗೊತ್ತಾಗೋದಿಲ್ಲ ಅಂದ್ರೆ ಗೊತ್ತಾಗಲ್ಲ ನಿಮ್ಗೆ ಸುಮ್ಮನೆ ನೋಡಿದ್ರೆ. ನಿಧಾನ ಬಾಣ್ಲಿ ಕೊಡಮ್ಮ ಅಲ್ಲಿ, ಅಲ್ಲೆಲ್ಲ ನಿಂತ್ಕೊಳ್ಳಿ, ಸುಮ್ಮನೆ ಪಾಸ್ ಮಾಡಿ ಅಮ್ಮ, ಕೈಯಿಂದ ಕೈ ಪಾಸ್ ಮಾಡಿ. ಹಾಕ್ಬಿಡು, ಹಾಕಿ ಕೆಳಗಡೆ ಹಾಕ್ಬಿಡು, ಇನ್ನೇ ಮುಂದೆ ಬಾ, ಹಂಗೆ ಪಾಸ್ ಮಾಡಿ. ಇನ್ನು ಇನ್ನೊಬ್ರು ತಗೊಳ್ಳಿ, ಇನ್ನೊಬ್ರು ಬರೀ ಇಲ್ಲಿ, ಇಸ್ಕೊಳ್ಳಿ ಇಸ್ಕೊಳ್ಳಿ, ಪಾಸ್ ಮಾಡಿ.
ಒಂದು ನಾಲ್ಕು ಜನ ಸೈಡಲ್ಲಿ ನಿಂತ್ಕೊಳ್ಳಿ ಸರ್. ನನ್ನ ಕಾಲು ಸರಿ ಇಲ್ಲ, ನಾನು ಹೋಗ್ಬಿಡ್ತೀನಿ.
ಅಲ್ಲಿ ಅಲ್ಲಿ ಅಲ್ಲೇ ಅಲ್ಲೇ ಇರಿ, ಹಂಗೆ ಕೊಡಿ, ಬಿಸಾಕೆಲ್ಲ ಬಿಸಾಕೆಲ್ಲ, ನಿಧಾನ ನಿಧಾನ ಹಂಗೆ ನೋಡಿ. ಈ ಥರ ಹಾಕೊಬೇಕು ಗೊಬ್ಬರ, ನೀಟಾಗೆ ಹರಡ್ಬೇಕದು. ಹಂಗೆ ಹಂಗೆ ಕುತ್ಕೊಂಡ್ರೆ ಬೇಗ ಗೊಬ್ಬರ ಆಗುತ್ತೆ.
ಅದಕ್ಕಿಂತ ಇದು ಈಸಿ ಇದೆ. ಬೇಗ ಮುಗಿಸ್ಬೇಕು, ಟೈಮ್ ಆಗುತ್ತೆ, 1 ಗಂಟೆ ಆಯಿತು.
అన్న, ఇది
ಹಂಗಾಗ್ಬೇಡಮ್ಮ, ಹಿಂಗೆ ಹಿಂಗೆ ಚೆಲ್ಲಬೇಕು.
లెంత్ ఉంది కదా, మ్యాక్సిమం ఎంత పెట్టచ్చు?
ట్రప్పుకి ಹಾಕೊಳ್ಳಿ, ಚೆಲ್ಬೋದು.
ಹಂಗಲ್ಲಮ್ಮ, ಸ್ವಲ್ಪ ಸ್ವಲ್ಪ ಹಾಕೊಂಡು ಹಿಂಗೆ ಸರಿ.
10
ಇದ್ರ ಐರ್ ಆಯ್ತು ಅದು.
ಅಲ್ಲಿ ಇನ್ನೊಂದು
ಇದು ಕೊಳಿಯೋದಕ್ಕೆ, ಯಾಕಂದ್ರೆ ಇದು ಹಾಕಿದ್ರೆ ಕೊಳಿಯುತ್ತೆ ಚೆನ್ನಾಗಿ. ಬರೇ ಸಗಣಿ ಹಾಕಿದ್ರೆ ಕೊಳಿಯಲ್ಲ, ಬರೀ ಹೀಟ್ ಆಗುತ್ತೆ.
కాదనా? ఇది ఉంది కదా.
ఇది 5 అడి ఇట్లా ఇట్లా పొదాడిలో సైడ్లో అయితే దిబ్బ చేసుకోవాలి వాన్ కాకుండా అట్లా.
ఇది 5, ఇది 10 అంతే.
అవును, అంత అయితే మనకి వర్క్ చేసుకోవడానికి బాగుంటుంది.
మ్యాక్సిమం ఎక్కువ పెట్టద్దు. 5 ఫీట్ కదా, ఇట్లా 5 ఫీట్.
ఎలుపు బుడపు ಹಂಗೆ
ఇట్లా 10 అన్న.
ಅಷ್ಟೇ. ಬೇಡ ಬೇಡ, ಹೋಗ್ಬಾರ್ದು.
ಏನು ನಿನ್ನ ಎರೆಹುಳ ಹಿಂಗೆ
ಇಲ್ಲಿ ಇಲ್ಲ, ಇಲ್ಲೊಂದು ಮಳ್ಳಿ ಹಾಕು, ಇಲ್ಲೊಂದು ಮಳ್ಳಿ, ಅಲ್ಲೊಂದು ಮಳ್ಳಿ ಹಾಕು, ಇಲ್ಲೊಂದು ಹಾಕು, ಇಲ್ಲೊಂದು ಹಾಕು, ಅಲ್ಲಿ ಹಾಕಿ, ಇಲ್ಲಿ ಹಾಕಿ.
ಅಲ್ಲಿಕ್ಕಿರೋದ್ರಾಗೆ ಆಗಲ್ಲ ಅಂದ್ರೆ
ಇನ್ನ ಬೇಕದು ತರಬೇಕು ಕಾರ್ನರ್ ಸ್ವಲ್ಪ ಹತ್ರ. ಓಕೆ, ಅರ್ಥ ಆಗ್ತಾ ಇದೆಯಾ ಎಲ್ಲರಿಗೂ?
ಗೊತ್ತಾಯ್ತనా?
ಗೊತ್ತಾಗ್ತಾ ಇದೆಯಾ?
ಸೈಲೇಜ್ ಇಲ್ಲ ಅಂದ್ರೆ
ಈ ಗಿಡಗಳಿರುತ್ತಲ್ಲ, ವೇಸ್ಟು, ಸೊಪ್ಪುಗಳು, ಡ್ರೈ.
ಅವೆಲ್ಲ. ಸರ್, ಯಾಕೆ ನಿಮ್ದು ಗೋಶಾಲೆ ಇರೋದ್ರಿಂದ ಸೈಲೇಜ್ ಓಕೆ.
అవి
ಈಗ ನಾವು ಹಳ್ಳಿಗಳಿಗೆಲ್ಲ ನಾವು ಸೈಲೇಜ್ ಹಾಕೋದೇ ಇಲ್ಲ.
మ్యాంగో లీవ్స్ కూడా వేసుకోవచ్చు.
ಆ್ಯಕ್ಚುಲಿ ಸೈಲೇಜ್ ಎಲ್ಲ ಇದು ಹಸು ತಿಂದ್ರೆ ಉಳಿದಿರೋ ವೇಸ್ಟ್ ಅದು.
మ్యాంగో లీవ్స్
ಹೌದಾ?
ನೆಂದು ನೆಂದಾಗ ಆಗಿದೆ ಅಷ್ಟೇ ಅದು.
అన్న,
ಸೈಲೇಜ್ ಥರ ಸೈಲೇಜ್ ಎಲ್ಲ ಅದು.
ಸೈಲೇಜ್
పచ్చి మ్యాంగో లీవ్స్ కూడా వేసుకోవచ్చు కదా?
ಯಾವನೇ ಇಸ್ಕೊಂಡು ಹೋಗ್ತೀವಿ.
సిట్రస్ తప్ప సిట్రస్ వేయవద్దు కదా?
ಇನ್ನೊಂದು ಎರಡು ಬಂಡೆ ಹಾಕಮ್ಮ ಸಾಕು.
ఓకే.
ಇನ್ನು ಎಷ್ಟು ಲೇಯರ್ ಬರ್ಬೇಕಿದು? 4 ಲೇಯರ್, ಇಷ್ಟು 3.5 4 ಅಡಿ ಬರ್ಬೇಕು ಹೈಟಿದ್ದು. ಅದಕ್ಕೆ ಹೇಳಿದ್ನ ತಗೊಂಬರಿ ಅಂತ, ಆಗಲ್ಲ ಅಂತ.
ಮುಂಚೆನೆ ಹಂಗೆ ಅನ್ಬೇಡಿ ಸರ್, ಮೇಡಮ್ ಎಲ್ಲ ಭಾಳ ಮುಂದೆ ಹೋಗ್ತಿದ್ದಾರೆ, ಅಲ್ಲಿ ದೂರ ಬಂದ್ಬಿಡ್ತಾರೆ.
ಬಿಸಿ ಪ್ಯಾಕೆಟ್ ಕೆಜಿನ ಕೊಡೋದು ಅದಕ್ಕೆ. ಈಗ ನಾವು ಎರಡನೇ ಲೇಯರ್ ಹಾಕೋವಾಗ ಏನು ಮಾಡ್ಬೇಕಂದ್ರೆ ಸೈಡಾಗೆ ಒಂದು ಕಾಲಡಿ ಬಿಟ್ಟು ಅಷ್ಟು ಗೆಣ್ಣೆ ಮಾಡ್ಕೊಳ್ಳಿ. ಅಲ್ಲಿ ತುಂಬ್ಕೊಳ ಬೇಗ ಬೇಗ. ಇನ್ನೊಬ್ರು ಇನ್ನೂ ಹಣ ಇನ್ನೊಬ್ರು ತಗೊಳ್ಳಿ ಅಣ್ಣ, ಬೇಗ ತುಂಬ್ಕೊಡಿ ಅಣ್ಣ. ಕೊಡಿ ಕೊಡಿ, ಬಂಡಿ ಕೊಡಿ, ಬಂಡಿ ಕೊಡಮ್ಮ.
అన్న, అట్లా కాదన్నా, ఆడొకరు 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 నిలబడితే పని అయిపోతుంది.
ಇಲ್ಲೇ ಇರಮ್ಮ ಒಂದು ನಿಮಿಷ. ಹಾಂ
నేను నడిచేదానికంటే కష్టం.
ಬರ್ರಿ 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 ಬರ್ರಿ.
అట్లా కాదు మేడం, టెక్నిక్ చెప్తున్నా.
ಇಲ್ಲಿ ಬಾ, ಹಿಂದಕ್ಕೆ ಬಾ, ಕೊಡ.
అది నిలవ
ಹಿಂಗಿರುತ್ತಲ್ವಾ? ಈಗ ಏನು ಮಾಡಬೇಕು? ಹಿಂಗೆ ಹಾಕೊಬೇಕು ಸ್ವಲ್ಪ ಒಳಗಡೆ. ಬೇಗ ಬೇಗ, ಇನ್ನೊಬ್ರು ಇನ್ನೊಬ್ರು.
ಈ ಥರ ಬರುತ್ತೆ.
ಗೋಪುರ ಹಾಕಂಗೆ
ಹಂಗೆ ಮಾಡೋದು.
ಆ ಪಿರಮಿಡ್ ಟೈಪ್ ಹಿಂಗೆ ಸಮಾಧಿ ಸತ್ತೋದ್ಮೇಲೆ ಏ ಅಷ್ಟೊಂದು ಹಾಕ್ಬಿಡ್ರಿ, ಎತ್ತಕ್ಕಾಗಲ್ಲ.
ಮಾಡ್ಕೊಂಬೋದು. ಇವ್ರು ಪಿರಮಿಡ್ ಟೈಪಲ್ಲಿ ಯಾಕೆ ಮಾಡ್ಕೊಂತಾರೆ ಅಂದ್ರೆ ಮಣ್ಣು ಜರುಗಬಾರ್ದು ಅನ್ನೋ ಥರ ಮಾಡ್ಕೊಂತಾರೆ.
ನಮ್ಮ ಒಂದು ಪಿರಮಿಡ್ ಟೈಪೇ ಇರುತ್ತಲ್ವ ನಾವು ಹಾಕಿ.
ನಿಧಾನ ನಿಧಾನ ನಿಧಾನ, ಹಂಗೆ ಹಂಗೆ ಹೋಗು, ಮುಂದಕ್ಕೆ ಹೋಗು.
ಅದು ಹಂಗೆ. ಆದರೆ ನಾವು ಈ ಥರ ಲೇಯರ್ ಬೈ ಲೇಯರ್ ಮಾಡಲ್ವಲ್ಲ, ಸುಮ್ಮನೆ ರಾಶಿ ಹಾಕ್ಕಂತೀವಿ ಮೇಲೆ.
ಹಂಗೆ ಈ ಲೇಯರು ಈ ಥರ ಹಾಕೊಬೇಕು, ತಿರುಗ್ ಲೇಯರು ಈ ಸ್ವಲ್ಪ ಒಳಗಡೆಕ್ಕೆ ಹಂಗೆ.
ಅದು ಒಳಗಡೆ, ಅದೇ ಅದೇ.
ಅವಾಗ ಏನಾಗುತ್ತೆ, ಈ ಸಮಾಧಿ ಟೈಪ್ ಬರುತ್ತೆ.
ಹಾಂ, ಹೌದು ಹೌದು ಹೌದು.
ಇದು ಕೊಟ್ಟಿದ್ದೀನಿ ಬೂಸು ಕೊಟ್ಟಿದ್ದೀನಿ.
ಪಿರಮಿಡ್ ಶೇಪ್ ಏನಲ್ಲ.
ಹೌದು, ಪಿರಮಿಡ್ ಪಾದ ಸಮಾಧಿ ಚಚ್ಚಿ ಪಾದ ಮುಂದಕ್ಕೆ ಎಸೆಯಲ್ಲ.
ಅದೆಲ್ಲ ಇದಾಗುತ್ತಂತೆ, ಅದನ್ನ ಬೇರೆ ಕಡೆ ಹಾಕಿ.
ತಿರ್ಗಾ ಅಲ್ಲೇ ಹಾಕಿದ್ರೆ ತಿರ್ಗಿ 30 ಡೇಸ್ಗೆ.
ಎರೆಹುಳು ಗೊಬ್ಬರದ ರೀತಿಯೇ ಲೇಯರ್ ಬೈ ಲೇಯರ್ ಅಂದರೆ ಗೋಪುರದಂತೆ ಜೋಡಿಸಿಕೊಂಡು ಅಂದರೆ ಹಾಕಿಕೊಂಡು ಹೋಗಬೇಕು.
ಹಸು ಹುಟ್ಟಿರೋದು ನಾನು.
ಆಗ ಅದು ಗೊಬ್ಬರ ಭೂ ಸುಪೋಷಣ ಗೊಬ್ಬರ ತಯಾರಾಗುತ್ತೆ.
ಹಾಕಿ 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 ಒಳಗಡೆಗೆ ಹಾಕಿ, ಒಳಗಡೆಗೆ ಹಾಕಿ. ರೆಡಿ ಆದ್ಮೇಲೆ ಈ ಥರ ನೀಟಾಗಿ ಹರಡ್ಕೊಂಡು ಈ ಥರ ಕಸ ಕಡ್ಡಿ ಕಲ್ಲುಗಳು ಏನಾನ ಇದ್ರೆ ಈ ಮುಂಗಿಡಿಸ್ಕೊಂಡು ಸೈಡ್ಗೆ ಇಟ್ಕೊಂಡು ಇದಕ್ಕೆ ಬೇವಿನ ಹಿಂಡಿ ಹೊಂಗೆ ಹಿಂಡಿ ಎರಡು ಹಾಕಿ ಮಿಕ್ಸ್ ಮಾಡಬೇಕು.
ಹ್ಞೂ,
ಮಾಡಿ
ಈ ಬೇವಿನ ಹಿಂಡಿ ಎರಡೂ ಮಿಕ್ಸ್ ಮಾಡಿದ್ದೀರಾ?
ಎರಡು ಮಿಕ್ಸ್ ಮಾಡು, ಎರಡು ಮಿಕ್ಸ್ ಮಾಡೋದು ಆಗಬೇಕು, ಇಲ್ಲ ಒಂದು ಲೇಯರ್ ಒಂದರೆಲ್ಲ ಹಾಕ್ಕೊಬೇಕು. ಹಾಕೊಂಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಹ್ಞೂ ಸಾಕು ಬಿಡಮ್ಮ. ಹೌದು ನೋಡಿ, ಚಸ್ಕೊಂಬಸ್ ನೋಡಿ, ಒಂದು ಚೀಲ ತಗೋ, ಹಂಗೆ ಚೀಲ ತಗೋ, ಹಂಗೆ ಚೀಲ. ತುಂಬ ಸೈಡ್ ಬನ್ನಿ ಸ್ವಲ್ಪ, ಮಾತಾಡ್ಬೇಕು ನೀನು, ಇಲ್ಲ ಅಂದ್ರೆ ಅವ್ರಿಗೆ.
ಇದು ಎಷ್ಟು ದಿವಸದ ಒಳಗೆ ಯೂಸ್ ಮಾಡ್ಬೇಕು ಸರ್?
ರೆಡಿ ಆದಮೇಲೆ 3-4 ದಿವಸ ಆದಮೇಲೆ ಪ್ಯಾಕ್ ಮಾಡಿ 3 to 6 months ಇರುತ್ತೆ.
ಹ್ಞೂ ಹ್ಞೂ
ಮಳೆಗಾಲದಲ್ಲಿ ಇರುತ್ತೆ, ಬೇಸಿಗೆಯಲ್ಲಿ ಮಾಯಿಶ್ಚರ್ ಹೋಗೋದ್ರಿಂದ 3 ತಿಂಗಳು ಅಷ್ಟೇ. ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡು. ಏನಿಲ್ಲ, ನೀರು ಹಾಕ್ಬಾರ್ದು ಇದಕ್ಕೆ.
ಅಲ್ಲಲ್ಲ, ಅಕಸ್ಮಾತ್ ಮಾಯ್ಚರ್ ಹೋದ್ರೆ ಕೇಳ್ತಾ ಇದ್ದಾರೆ.
ಹಿಂಡಿ ಒಂದೇ ಹಾಕ್ತಿದ್ದೀವಿ.
ಮಾಯ್ಚರ್ ಹೋಗ್ಬಿಡ್ತು, ತಿರ್ಗಾ ನೀರು ಹಾಕ್ಬಿಟ್ಟು ಯೂಸ್ ಮಾಡ್ಬೋದಾ?
ಮಾಡ್ಬೋದು ಆ್ಯಕ್ಚುಲಿ, ಅಷ್ಟು ದಿನ ಇರಲ್ಲ, ಖಾಲಿ ಆಗೋಗುತ್ತೆ, ನಿಮಗೆ ಡಿಮ್ಯಾಂಡ್ ಜಾಸ್ತಿ ಇದೆ.
ಅಲ್ಲಲ್ಲ, ನಾವು ಸಪೋಸ್ ಮಾಡಿಕೊಂಡ್ರೆ.
ಅವಾಗ ನೀವೇನು ಮಾಡ್ಬೇಕಂದ್ರೆ ರೆಡಿ ಮಾಡಿ ಇಟ್ಕೊಬೇಕು, ಬೇಕಾದಾಗ ಮಾತ್ರ ಹಿಂಡಿ ಮಿಕ್ಸ್ ಮಾಡ್ಕೋಬೇಕು. 1ನೇ ತಾರೀಕು ಯೂಸ್ ಮಾಡ್ತೀನಿ ಅಂದರೆ 25ನೇ ತಾರೀಕು ತೊಗೊಂಬಂದು 26ನೇ ತಾರೀಕು ಮಿಕ್ಸ್ ಮಾಡಿ 3 ಸೈಡ್ ಯೂಸ್ ಮಾಡಿ ಕ್ಲೋಸ್ ಮಾಡಿ ಅಷ್ಟೇ.
ಅಣ್ಣ ಕೇಳಿದಿರ ಬೆಂಚ್ ಇಲ್ಲ.
ಒಂದೇ ಮಿಕ್ಸ್ ಗೊಬ್ಬರ ಬಂತ ನಿಮಗೆ?
ಇಲ್ಲ, ಇನ್ನೂ ಬಂದಿಲ್ಲ ಅನ್ಸುತ್ತೆ.
ಹೋಯ್ತು ಹೋಯ್ತು ಹೋಯ್ತು.
ಹೋಯ್ತಾ?
ನೋಡಿ ಅಣ್ಣ, ಈ ಥರ ಮಾಡಿ ಇಟ್ಕೊಬೇಕು.
ಹಿಂಡಿ ಬೇವಿನ ಹಿಂಡಿ.
ಇದು ಎರೆಹುಳು ಗೊಬ್ಬರ ಎಲ್ಲಿ ಇಟ್ರೆ ಒಳ್ಳೆ ಮಿಕ್ಸ್ ಮಾಡಿದ್ದು? ಏ ಅದು ಅಲ್ಲಿ ಪ್ಯಾಕ್ ಮಾಡಬೇಕಲ್ಲ, ತೋರ್ಸಕ್ಕೆ ಅವ್ರಿಗೆ ಅಲ್ಗೋಬೇಕು.
ಫೈನಲ್ ಸ್ಟೇಜ್ ಆದ ನಂತರ ಈ ರೀತಿ ಎಲ್ಲ ತುಂಬಿಕೊಂಡು ಇಟ್ಟುಕೊಳ್ಳಬೇಕು.
ಇದು ರೆಡಿ ಆಯ್ತು.
ನಂತರ ಯೂಸ್ ಮಾಡಬಹುದು.
ಓಕೆ, ಭೂ ಸುಪೋಷಣ ಕಂಪ್ಲೀಟ್.